ಓಂ ಗಂ ಗಣಪತಿ ನಮಃ. ಎಲ್ಲ BalaJnana ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಸಾಕಷ್ಟು ಜನ ಲೈಕ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗ್ತಾ ಇದ್ದೀರಾ. ಖಂಡಿತವಾಗ್ಲೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ. ತುಂಬ ಒಳ್ಳೊಳ್ಳೆ ವಿಚಾರವನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸಾಕಷ್ಟು ಜನ ನೋಡ್ತಾ ಇದ್ದೀರಾ, ವ್ಯೂ ಮಾಡ್ತಾ ಇದ್ದೀರಾ, ಬಟ್ ಒಂದು ವೀಕ್ಷಣೆ ಕೊಟ್ಟಿರೋ ಜೊತೆಗೆ ಆ ಬೆಲ್ ಐಕಾನ್ ನೋಡಿದ್ರೆ ಖಂಡಿತವಾಗ್ಲೂ ನಿಮಗೂ ಸಹ ಸಾಕಷ್ಟು ಮಾಹಿತಿ ಸಿಗುತ್ತೆ. ಇದು ಒಂದು ವಿಶೇಷವಾದಂತಹ ಮಾಹಿತಿನ ಕೊಡ್ತೀನಿ. ಪ್ರಪಂಚಾದ್ಯಂತ ಒಂದು ಅವಘಡಗಳಾಗುವಂಥ ದಿನಗಳನ್ನ ನಾವು ನೋಡಬೇಕು. ಯಾಕೆಂದರೆ ಈ ಮುಂದಿನ ದಿನಗಳು ಅಂದರೆ ಇದೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಜುಲೈ ಇಪ್ಪತ್ತೆಂಟರಿಂದ ಸರಿಸುಮಾರು ನಲವತ್ತೈದರಿಂದ ನಲವತ್ತೆಂಟು ದಿನಗಳ ಕಾಲಗಳಲ್ಲಿ ಒಂದು ಪ್ರಪಂಚದಲ್ಲಿ ಬೇರೆ ಬೇರೆ ರೀತಿಯಾದಂಥ ವಿದ್ಯುನ್ಮಾನಗಳು ನಡೀತದೆ. ಅಗ್ನಿ ಅವಘಡಗಳಾಗಿರ್ಬೋದು ಅಥವಾ ನೀರಿನಿಂದ ಆಗುವಂತಹ ಅವಘಡಗಳಾಗಿರ್ಬೋದು, ಸುನಾಮಿ, ಈ ರೀತಿಯ ಅವಘಡಗಳನ್ನು ನಾವು ಕಾಣುವಂಥ ದಿನಗಳಿರ್ತದೆ. ಖಂಡಿತವಾಗ್ಲೂ ಎಲ್ಲರೂ ಎಚ್ಚರದಿಂದಿರಬೇಕು. ಸುಮ್ಮ ಸುಮ್ಮನೆ ಏನೇನೋ ಆಪಾದನೆಗಳು ಬರುವಂಥದ್ದಾಗಿರ್ಬೋದು, ಅದು ಮಾನವ ಸಹ ಹೋಗುವಂಥದ್ದು. ಇದೇ ರಾಶಿ ಅದೇ ರಾಶಿ ಅನ್ನೋದು ಪ್ರಕೃತಿಯಲ್ಲಿ ಸಾಕಷ್ಟು ವಿಕೋಪಗಳು ಸಹ ಕಾಣ್ಬೋದು. ಯಾಕಂದರೆ ಕೆಲವು ಅನ್ಕೊಂತೀವಿ ನಮ್ಮ ರಾಶಿಲಿ ಇರ್ಬೋದು, ಬೇರೆಯವ್ರ ರಾಶಿಲಿ ಇರ್ಬೋದು, ಆ ರಾಶಿ ಅದೆಲ್ಲ ಎಲ್ಲ ಎಲ್ಲ ರಾಶಿಗಳಿಗೂ ಒಂದು ರೀತಿಯಾದಂಥ ಸಮಸ್ಯೆಯನ್ನು ಅನುಭವಿಸುವಂತಹ ದಿನಗಳು ಆ ಒಂದು ನಲವತ್ತೈದರಿಂದ ನಲವತ್ತೆಂಟು ದಿನಗಳು ಇರ್ತದೆ. ಸೊ ಆ ಕಾರಣದಿಂದ ಎಲ್ಲರೂ ಎಚ್ಚರದಿಂದಿರಿ. ಸುಮ್ಮನೆ ಅರ್ಜೆಂಟ್ ಮಾಡ್ಕೊಳ್ಳೋವಂಥದ್ದು ಬೇಡ, ಗಾಬರಿಯನ್ನು ಕಮ್ಮಿ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಯಾರಾದರೂ ಈ ಆಕ್ಸಿಡೆಂಟ್ಸ್ ಆಗಿರುವಂಥದ್ದು ಅದು ಸಹ ಎಚ್ಚರದಿಂದಿರಿ. ನಿಧಾನಕ್ಕೆ ಚ ನಿಮ್ಮ ಒಂದು ಗಾಡಿಗಳನ್ನು ಚಲನವಲನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಜೊತೆಗೆ ಮನೆಯಲ್ಲಿ ಸುಮ್ಮ ಸುಮ್ಮನೆ ಸಣ್ಣ ಪುಟ್ಟ ವಿಚಾರಗಳಿಗೆ ಗಲಾಟೆ ಆಗುವಂಥದ್ದು, ಪ್ರಮುಖವಾಗಿ ಹೆಣ್ಣು ಮಕ್ಕಳು ಏನೆಲ್ಲ ನೀವು ಈ ತರಕಾರಿ ಹಚ್ಚುವಂಥದ್ದಾಗಿರ್ಬೋದು ಅಥವಾ ಬೆಂಕಿ ವಿಚಾರದಲ್ಲಾಗಿರ್ಬೋದು, ಸ್ವಲ್ಪ ಅಲರ್ಟ್ ಆಗಿದ್ದರೆ ತುಂಬ ಒಳ್ಳೆಯದು. ಇನ್ನು ಯಾರೆಲ್ಲ ಈ ಸುಮ್ಮ ಸುಮ್ಮನೆ ಚೆಕಪ್ ಮಾಡಿಸುವಂಥದ್ದು, ಡಾಕ್ಟ್ರ್ ಹತ್ರಕ್ಕೆ ಹೋಗುವಂಥದ್ದು ಈ ರೀತಿಯೆಲ್ಲ ಇರ್ತದಲ್ಲ, ಅದರಲ್ಲೂ ಸಹ ಅಂದರೆ ಸುಮ್ಮನೆ ನಿಮ್ಮ ಅನುಮಾನಾಸ್ಪದ ಹೆಚ್ಚಾಗುವಂಥ ಸಾಧ್ಯತೆ ಇರ್ತದೆ. ಅದರಲ್ಲೂ ಸಹ ಗಮನ ಹರಿಸಿದ್ರೆ ಒಳ್ಳೆಯದು. ಜೊತೆಗೆ ಈ ಕೆಲವೊಂದು ವಿಚಾರಗಳು ಅಂದರೆ ಪ್ರಮುಖವಾಗಿ ಗಮನ ಹರಿಸುವಂಥದ್ದು ಅಂದರೆ ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಅಲರ್ಟ್ ಆಗಿರಬೇಕು. ಭೂಕಂಪನಗಳಾಗುವಂಥ ಸಾಧ್ಯತೆಗಳು ಸಹ ಉಂಟು. ಈ ಎಲ್ಲ ವಿಚಾರವನ್ನು ನೋಡ್ತಾ ಇದ್ರಿಗೆ ಯಾಕೆ ಈ ರೀತಿ ಅಂದರೆ, ಖಂಡಿತವಾಗಲೂ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಜಲತತ್ವ ರಾಶಿಯಲ್ಲಿ ಮಹಾನುಭಾವನಾದಂತಹ ಶನಿಮಹಾತ್ಮರು ಸ್ಥಿತರಾಗಿದ್ದಾರೆ. ಜೊತೆಗೆ ಭೂತತ್ವ ರಾಶಿಯಲ್ಲಿ ಕುಜರ ಒಂದು ಸಂಚಾರವನ್ನು ನೋಡೋದಾದರೆ ಈ ಎರಡೂ ಗ್ರಹಗಳು ಸಮ ಸಪ್ತಮ ಸ್ಥಾನವನ್ನು ವೀಕ್ಷಣೆ ಮಾಡಬೇಕಾದ್ರೆ ಸಾಕಷ್ಟು ಅವಘಡಗಳು ಅನ್ನುತ್ತಾ ಹೇಳುತ್ತೆ ಶಾಸ್ತ್ರ. ಇದೇ ನಿಟ್ಟಿನಲ್ಲಿ ಎಲ್ಲರೂ ಸ್ವಲ್ಪ ಅಲರ್ಟ್ ಆಗಿದ್ರೆ ಒಳ್ಳೆಯದು. ಸರಿ, ಪರಿಹಾರ ರೂಪಕವಾಗಿ ಏನು ಮಾಡ್ಬೋದು ಅಂದರೆ, ಹನುಮಂತನ ಸ್ಮರಣೆ, ಸುಬ್ರಹ್ಮಣ್ಯನ ಸ್ಮರಣೆ ಮಾಡ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಹನುಮಾನ್ ಚಾಲೀಸ ಅವ್ರು ಓದ್ಬೋದು, ಅಥವಾ ಶ್ರೀ ಓಂ ಶ್ರೀ ಹನುಮತೇ ನಮಃ ಅನ್ನೋ ಒಂದು ಮಂತ್ರವನ್ನು ಪ್ರತಿನಿತ್ಯ ಪಠನೆ ಮಾಡುವಂಥದ್ದಾಗಿರ್ಬೋದು. ಸುಬ್ರಹ್ಮಣ್ಯನ ಒಂದು ಸ್ಮರಣೆ ಆಗಿರ್ಬೋದು, ಓಂ ಶ್ರೀ ಸುಬ್ರಹ್ಮಣ್ಯೇಶ್ವರಾಯ ನಮಃ ಅನ್ನೋ ಒಂದು ಮಂತ್ರವನ್ನಾಗಿರ್ಬೋದು, ಅಥವಾ ಸುಬ್ರಹ್ಮಣ್ಯ ನಿಮ್ಗೆ ಏನು ಬರುತ್ತೋ ಸುಬ್ರಹ್ಮಣ್ಯಂಗೆ ಸಂಬಂಧಪಟ್ಟಿರುವಂಥ ಮಂತ್ರ, ಬೀಜಾಕ್ಷರ ಯಾವುದಾದ್ರೂ ಸರಿ ಪಠನೆ ಮಾಡ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಮಂಗಳವಾರ ಪ್ರಮುಖವಾಗಿ ಸುಬ್ರಹ್ಮಣ್ಯ ಹಾಗೂ ಹನುಮಂತನ ಸ್ಮರಣೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಎಲ್ಲರೂ ಪ್ರಾರ್ಥನೆ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಪ್ರಕೃತಿಯ ವಿಕೋಪವನ್ನು ನಾವು ತಡಿಬಹುದು. ಹಾಗಂತ ಹೇಳ್ಬಿಟ್ಟು ಯಾರು ಗಾಬರಿ ಪಟ್ಕೊಳ್ಳುವಂಥದ್ದು, ಭಯ ಪಡುವಂಥದ್ದು ಏನಿರಲ್ಲ. ಆದರೂ ಧೈರ್ಯದಿಂದಿರಿ, ಪ್ರಾಮಾಣಿಕವಾಗಿರಿ, ಖಂಡಿತ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಶುಭವಾಗಲಿ. ಎಲ್ಲರಿಗೂ ಧನ್ಯವಾದಗಳು.